ಶ್ರೀ ಸಾಯಿಬಾಬಾ ಜೀವನ ಚರಿತೆ. ಪ್ರಣಿಪಾತೇನ ಪರಿಪ್ರಶ್ನೇನ ಸೇವೆಯ ಉಪದೇಕ್ಷ್ಯಂತಿ ತೇ ಜ್ಞಾನಂ ಜ್ಞಾನಿನಃ ತತ್ವದರ್ಶಿನಃ. ಭಾಗ ನಾಲ್ಕು, ಅಧ್ಯಾಯ ಎಂಟು. ಶ್ರೀ ಸಾಯಿಬಾಬಾ ಮತ್ತು ರಾಷ್ಟ್ರೀಯ ಐಕ್ಯತೆ. ಶಿರಡಿಯ ಶಾಂತ ಸ್ಥಿತಿಗೆ ಯಾವಾಗಲೂ ರಾಜಕೀಯದಿಂದಾಗಲಿ ಅಥವಾ ಇತರೆ ಕಾರಣದಿಂದಾಗಲಿ ಎಂದೂ ಭಂಗ ಬಂದಿಲ್ಲ. ಅವರು ತಮ್ಮದೇ ಆದ ಶಾಂತ ಆಡಂಬರ ರಹಿತ ರೀತಿಯಲ್ಲಿ ಇಂಡಿಯಾದ ಒಗ್ಗಟ್ಟಿಗೆ ತಳಪಾಯ ಹಾಕಿ ಇಂಡಿಯಾದ ಕ್ಷೇಮಕ್ಕೆ ಒಳ್ಳೆಯ ಸಲಹೆಗಳನ್ನು ನೀಡಿದ್ದಾರೆ. ಇದರಲ್ಲಿ ದೊಡ್ಡ ತೊಂದರೆ ಯಾವುದೆಂದರೆ, ಎರಡು ದೊಡ್ಡ ಕೋಮಿನ ಜನಾಂಗಗಳನ್ನು ಅವರು ತತ್ವಗಳ ಭಿನ್ನಾಭಿಪ್ರಾಯದಿಂದ ಒಂದೇ ರೀತಿಯ ಕಾರಣಕ್ಕಾಗಿ ಅವರನ್ನು ಒಟ್ಟಿಗೆ ತರುವುದು ಕಷ್ಟಕರವಾಗಿತ್ತು. ಬಾಬಾರವರು ಧರ್ಮದ ಸಾರವನ್ನು ಹೇಳಿ ಅವರುಗಳಿಗೆ ಸಾಮಾನ್ಯ ಬಂಧನವಾದ ಪ್ರೇಮವನ್ನು ಕೋರಿ ಓರ್ವ ಶ್ರೇಷ್ಠ ಗುರುದೇವರಾದರು. ಅಂದರೆ ನಡೆಯುತ್ತಾ ಮಾತನಾಡುವ ದೇವರಾದರು. ಬೊಂಬಯಿ ಮತ್ತು ಇತರೆ ಸ್ಥಳಗಳಲ್ಲಿ ದೇವಸ್ಥಾನ, ಮಸೀದಿ, ಮನೆಗಳನ್ನು ಸುಟ್ಟು ತಲೆ ಕಡಿಯುತ್ತಿರುವ ಸಂದರ್ಭದಲ್ಲಿ ಶಿರಡಿಯಲ್ಲಿ ಜನಗಳು ಇತರರಿಗೆ ದೇವಸ್ಥಾನ, ಮಸೀದಿಗಳನ್ನು ಕಟ್ಟುತ್ತಿದ್ದರು. ಹಿಂದೂ ಇನ್ಸ್ಪೆಕ್ಟರ್ ಒಬ್ಬ ಬಾಬಾರವರಿಗೆ ಮಸೀದಿ ಕಟ್ಟಲು ಕಲ್ಲುಗಳನ್ನು ಒದಗಿಸಿದ. ಬಾಬಾರವರು ಇದೆಲ್ಲವನ್ನು ದೇವಸ್ಥಾನದ ಪುನರ್ನಿರ್ಮಾಣಕ್ಕೆ ದಾನ ಮಾಡಿದರು. ಶ್ರೀ ಸಾಯಿಬಾಬಾರವರ ಭಕ್ತ ಶ್ರೀ ಉಪಾಸಿನಿ ಮಹಾರಾಜ ಶಿರಡಿಯಿಂದ ಮೂರು ಮೈಲಿ ದೂರದ ಸಕೋರಿಯಲ್ಲಿ ಒಂದು ಚಿಕ್ಕ ಮಸೀದಿ ನಿರ್ಮಿಸಿ ಸ್ವಲ್ಪ ದೂರದಲ್ಲಿಯೇ, ಅಂದರೆ ಮೂವತ್ತು ಗಜಗಳ ಸನಿಹದಲ್ಲಿ ಅಲ್ಲಿನ ಶಿವ ಮತ್ತು ಮಾರುತಿ ಮಂದಿರವನ್ನು ಯಾವ ತೊಂದರೆಯಿಲ್ಲದೆ ಕಟ್ಟಿದರು. ಹಿಂದೂ ಮುಸ್ಲಿಂ ಬಾಂಧವರು ಬಾಬಾರವರ ಮರ್ಯಾದೆಗಾಗಿ ಒಟ್ಟುಗೂಡಿ ಮೆರವಣಿಗೆಯಲ್ಲಿ ಭಾಗವಹಿಸುತ್ತಿದ್ದರು. ಅವರಿಗೆ ಮಸೀದಿಯಲ್ಲಿ ಪದಾರ್ಥವನ್ನು ನೈವೇದ್ಯವಾದ ನಂತರ ನಮಾಜ್ ಮತ್ತು ಫತೇಹಾದ ನಂತರ ತೆಗೆದುಕೊಳ್ಳುತ್ತಿದ್ದರು. ಸಾಯಿಬಾಬಾರವರು ಹಿಂದೂ ಮುಸ್ಲಿಂ ಐಕ್ಯಮತದ ಜೀವಂತ ಲಾಂಛನ. ಅವರ ಜೀವನ ಮತ್ತು ಉಪದೇಶಗಳು ಎಲ್ಲ ಕೋಮುಗಳ ಐಕ್ಯಮತಕ್ಕೆ ಬಲವಾಗಿದ್ದವು. ಅವರ ಕೊನೆ ಉಸಿರಿನ ತನಕ ಬಾಬಾರವರು ಹಿಂದೂನೇ ಅಥವಾ ಮುಸ್ಲಿಮೆಂದು ತಿಳಿಯಲಾಗಲಿಲ್ಲ.
ಬಾಬಾರವರು ಯಾವ ಧರ್ಮವನ್ನೂ ಸಾರಲಿಲ್ಲ. ಅವರಲ್ಲಿ ಎರಡು ಧರ್ಮದ ವಿಷಯಗಳು ಹಾಸುಹೊಕ್ಕಾಗಿ ಅದರಿಂದ ನಿರ್ಣಯ ಮಾಡುವುದು ಕಷ್ಟವಾಗಿತ್ತು. ಜನಗಳು ತಮ್ಮದೇ ಆದ ನಿಲುವನ್ನು ವ್ಯಕ್ತಪಡಿಸಿದರು. ಬಾಬಾರವರು ಈ ತರಹದ ನಿಲುವಿಗೆ ನಗುತ್ತಿದ್ದರು. ಸಾವಿರದ ಒಂಬೈನೂರ ಹದಿನಾರರ ದಸರಾ ದಿನಗಳಲ್ಲಿ ಬಾಬಾರವರು ತಮ್ಮ ಭೌತಿಕ ದೇಹತ್ಯಾಗ ಮಾಡಲು ನಿರ್ಧರಿಸಿ ತಮ್ಮ ಬಟ್ಟೆಯನ್ನೆಲ್ಲ ಬಿಚ್ಚಿ ಬೆಂಕಿಗೆ ಎಸೆದು ನಗ್ನರಾಗಿ ನಿಂತು, ಅಪ್ರಯೋಜಕರೇ, ಈಗ ಹೇಳಿ, ನಾನು ಹಿಂದುವೋ ಮುಸ್ಲಿಮೋ ಎಂದು ಹೇಳಿದರು. ಅವರು ನಿಜವಾಗಿಯೂ ಮುಸ್ಲಿಂರಂತೆ ಶಿಶ್ನದ ಸುನ್ನತ್ ಮಾಡಿದ್ದಾರೆಯೋ ಇಲ್ಲವೋ ಎಂಬುದನ್ನು ತಿಳಿಯಲು ನಗ್ನರಾಗಬೇಕಿತ್ತು. ನಾನಾ ಚಂದೋರ್ಕರ್ರವರು ಬಾಬಾರವರು ಸುನ್ನತ್ ಮಾಡಿಸಿರಲಿಲ್ಲ ಎಂಬ ಅಭಿಪ್ರಾಯದಲ್ಲಿದ್ದರು. ಕೆಲವರು ಮಾಡಿಕೊಂಡಿದ್ದಾರೆ ಎಂದಿದ್ದರು. ಬಾಲ್ಯ ಜೀವನದಲ್ಲಿ ಫಕೀರರ ಹತ್ತಿರ ಬೆಳೆದಿದ್ದರಿಂದ ಅವರು ಸುನ್ನತ್ ಮಾಡಿಕೊಂಡಿದ್ದರೆಂಬುದಕ್ಕೆ ಬಲವಾದ ಊಹೆಯಿತ್ತು. ಅವರು ಮಾಡಿಸಿಕೊಂಡಿರಲಿ ಇಲ್ಲದಿರಲಿ ಬಾಬಾರವರಿಗೆ ಅದರೆಡೆಗೆ ಲಕ್ಷ್ಯವಿರಲಿಲ್ಲ ಹಾಗೂ ಅದು ಕ್ಷುಲ್ಲಕ ಎಂದಿದ್ದರು. ಸುನ್ನತ್ ಬಾಬಾರವರ ದೇಹಕ್ಕೆ ಸಂಬಂಧಿಸಿದ ಪ್ರಶ್ನೆಯಾಗಿತ್ತು. ಕೆಲವರು ಅವರು ಕಿವಿಗಳನ್ನು ಚುಚ್ಚಿಕೊಂಡಿದ್ದಾರೆಂದು ಹೇಳಿದರು. ಇನ್ನು ಕೆಲವರು ಇಲ್ಲ ಎಂದರು. ಅವರು ಕಿವಿಗಳನ್ನು ಚುಚ್ಚಿಸಿಕೊಂಡಿದ್ದರೆ ಅಥವಾ ಮುಸ್ಲಿಮರೇ ಎಂದು ತಿಳಿಯಬೇಕಿತ್ತು ಅಷ್ಟೆ. ಈ ರೀತಿ ಒಂದು ಸಾರಿ ಜನಾಂಗವು ಇದಕ್ಕೆ ಪ್ರೋತ್ಸಾಹಿಸದೆ ಮುಂದಿನ ತನಿಖೆಗೆ ಇದು ಅನಗತ್ಯ ಎಂದೆನಿಸಿತು. ಬಾಬಾರವರು ತಮ್ಮ ಕೊನೆಯ ತನಕ ಅವರು ತಮ್ಮ ಹುಟ್ಟಿದ ಊರಾಗಲಿ, ಅವರು ಪಡೆದ ಸಂಸ್ಕಾರ ವಿಧಿಗಳ ಬಗೆಗಾಗಲಿ ಏನೂ ಹೇಳಲೇ ಇಲ್ಲ. ಅವರು ಹಿಂದೂ ಮುಸ್ಲಿಂ ಎಂಬ ಅಭಿಪ್ರಾಯಕ್ಕೆ ಉತ್ತರಿಸಲೇ ಇಲ್ಲ. ಏಕೆಂದರೆ ಅವರು ಮಾನವರಾಗಿದ್ದರೆ ಮಾತ್ರ ತಾನೇ ಈ ಸಮಸ್ಯೆಗಳ ಉದ್ಭವ. ಅವರು ಸ್ಥಿತಪ್ರಜ್ಞರಾಗಿ ದೇಹದ ಕಡೆ ಗಮನ ನೀಡದೆ ಆತ್ಮಚಿಂತನೆಯಲ್ಲಿಯೇ ಅನುರಕ್ತರಾಗಿ ಈ ದೇಹವನ್ನು ಕೆಲವು ಕಾರಣಗಳಿಗಾಗಿ ಉಪಯೋಗಿಸಿಕೊಂಡರು. ಅವರಿಗೆ ಋಣಾನುಬಂಧ ಇತ್ತು. ಅವರು ಅದಕ್ಕೆ ಉಪಯೋಗಕರವಾಗಿ ಇದ್ದು ಅದರಿಂದ ಅವರು ಈ ಭೌತಿಕ ಶರೀರವನ್ನು ಮರೆತು ಆತ್ಮಚಿಂತನೆಯಲ್ಲಿ ತಲ್ಲೀನರಾಗಿ ಸಮರ್ಥ ಸದ್ಗುರು, ಈಶ್ವರ, ಅಲ್ಲಾಹ್ ಎಂದು ಗೌರವಿಸಲ್ಪಟ್ಟರು. ಆದ್ದರಿಂದಲೇ ಬಾಬಾರವರು ನಾನು ಅಲ್ಲ, ಮೇ ಅಲ್ಲಾಹು, ನಾನೇ ಲಕ್ಷ್ಮೀನಾರಾಯಣ ಎಂದು ಭಕ್ತರಿಗೆ ತಿಳಿಸಿ ದೈವಿಕ ಶಕ್ತಿಯಾಗಿ ದೇವರೆಂದು ಪರಿಗಣಿಸಲ್ಪಟ್ಟರು. ಅವರು ತಮ್ಮ ದೇಹವನ್ನೇ ವಿಠಲ, ರಾಮ, ದತ್ತ, ಮಾರುತಿ ಇತ್ಯಾದಿ ರೂಪದಲ್ಲಿ ತೋರಿ ಅವರ ದೈವಿಕ ಶಕ್ತಿಯನ್ನು ಒಪ್ಪಿಕೊಳ್ಳುವಂತೆ ಮಾಡಿದರು. ಇದು ಬಾಬಾ ದೇವರು ಎಂಬ ಪರಿಣಾಮ ಬೀರಿತು. ಅವರು ಹಿಂದೂವೇ ಮುಸ್ಲಿಮರೇ ಎಂಬ ತರ್ಕ ಅನವಶ್ಯಕವಾಗಿತ್ತು. ಬಾಬಾರವರು ಜನಗಳನ್ನು ಆ ನಿಟ್ಟಿನಲ್ಲಿ ಯೋಚಿಸಲು ತಡೆದರು. ಆದ್ದರಿಂದ ಅವರು ತಮ್ಮ ಜನ್ಮ ವೃತ್ತಾಂತ ಇತ್ಯಾದಿಗಳನ್ನು ತಿಳಿಯುವ ಪ್ರವೃತ್ತಿಯನ್ನು ಅನುಮೋದಿಸಲೇ ಇಲ್ಲ. ಕಬೀರರೂ ಸಹ ಸಂತರ ಹುಟ್ಟನ್ನು ಪ್ರಶ್ನಿಸಬಾರದು ಎಂದು ತಮ್ಮ ಶ್ಲೋಕದಲ್ಲಿ ಹೇಳಿದ್ದಾರೆ. ಮತ್ತು ಈ ತರಹ ಪ್ರವೃತ್ತಿ ಒಳ್ಳೆಯದನ್ನು ಮಾಡುವುದಕ್ಕೆ ಬದಲು ಕೇಡಿಗೆ ಅನುವಾಗುತ್ತದೆ. ಆದರೂ ಸಹ ಅನೇಕ ಜನ ಈಗಲೂ ಸಹ ಬಾಬಾರವರು ಹಿಂದುವೇ ಅಥವಾ ಮಹಮ್ಮದೀಯರೇ ಎಂದು ತಿಳಿಯಲು ಕಾತುರರಾಗಿದ್ದಾರೆ. ಈ ಒಂದು ಕೇಡಿನ ಪದ್ಧತಿಯನ್ನು ನಾವು ಗಮನಿಸಬೇಕಾಗಿದೆ. ಓರ್ವ ಭಕ್ತ ಬಾಬಾರವರಿಂದ ಸಹಾಯ ಪಡೆದಾಗ್ಯೂ ಸಹ ಬಾಬಾರವರು ಮುಸ್ಲಿಮರು ಎಂದು ತಿಳಿದಿದ್ದಾನೆ. ಮಹಮ್ಮದೀಯ ಸಂಪರ್ಕವಿರುವ ಅವರನ್ನು ಯಾರು ಬ್ರಾಹ್ಮಣ ಎಂದು ಕರೆಯುತ್ತಾರೆ ಎನ್ನುತ್ತಾನೆ. ಇದು ಅವನ ಭಕ್ತಿಗೆ ಕುಂದು. ಬಾಬಾರವರನ್ನು ಈ ಜಾತಿಗೆ ಸೇರಿದವರು, ಆ ಜಾತಿಗೆ ಸೇರಿದವರು ಎಂದು ದೇಹದಿಂದ ಗುರುತಿಸುವ ಅವರವರ ಮೂರ್ಖತನ. ನಾಂದೇಡಿನ ಓರ್ವ ಹೆಸರಾಂತ ಗುರು ಪೂರ್ಣಾಲಯದಲ್ಲಿ ಲೀನವಾಗಿರುವ ಬಾಬಾರವರ ಬಗ್ಗೆ ಈ ಅಭಿಪ್ರಾಯ ಸಲ್ಲದು. ನಿನ್ನ ಅಭಿಮಾನ, ಅಹಂ ಏನು ಎಂದು ಹೇಳುತ್ತೇನೆ. ನಿನ್ನ ಗುರು ಶ್ರೀ ಸಾಯಿಬಾಬಾರವರು ತಮ್ಮ ಪಾದ ಪದ್ಮಗಳಿಂದ ಗಂಗೆಯನ್ನು ಹರಿಸಲಿಲ್ಲವೇ? ನೀನು ಗಂಗೆಯನ್ನು ಕೈಗಳಲ್ಲಿ ತೆಗೆದುಕೊಂಡು ಏನು ಮಾಡಿದೆ? ಅದನ್ನು ತಲೆಗೆ ಪ್ರೋಕ್ಷಣೆ ಮಾಡಿಕೊಂಡೆ. ಆ ಗಂಗಾ ಜಲವನ್ನು ಸೇವಿಸಲು ಹಿಂಜರಿದೆ. ಇದು ಅಭಿಮಾನವಲ್ಲವೇ ಎಂದರು. ಈ ಸಾಧುವಿನ ಹೇಳಿಕೆಯನ್ನು ಪೂರೈಸಲು ನಾವು ಆ ಭಕ್ತ ಮುಸ್ಲಿಂ ಮಹಾವಿಷ್ಣುವಿನ ಪಾದಗಳಿಂದ ಗಂಗಾ ಪ್ರವಾಹ ನೋಡಿದ. ಆದರೂ ಅದನ್ನು ತನ್ನ ಶುದ್ಧ ಬ್ರಾಹ್ಮಣತ್ವದ ತುಟಿಗಳು ಸ್ಪರ್ಶಿಸಲು ನಿರಾಕರಿಸಿದೆ. ಇದಕ್ಕಿಂತ ಮೂರ್ಖ ಅಭಿಪ್ರಾಯ ಏನಿದೆ? ಆದರೂ ಈ ತರಹ ಅಭಿಪ್ರಾಯ ಇನ್ನೂ ಮುಂದುವರಿಯುತ್ತಲೇ ಇದೆ. ಈ ತರಹ ದುರಾಭಿಪ್ರಾಯಗಳು ನಶಿಸುವುದು ಕಷ್ಟ. ಆದರೂ ಪ್ರಾಜ್ಞರಾದ ಕೆಲವು ಭಕ್ತರೂ ಸಹ ಈ ತರಹ ದುರಾಭಿಪ್ರಾಯ ಹೊಂದಿದ್ದಾರೆ. ಆದ್ದರಿಂದ ಅವರ ಜಾತಿ ಮತಗಳ ಬಗೆಗೆ ನಾವು ಎಸ್ ಬಿ ಧೂಮಲ್ ಅವರು ಯುರೋಪಿಯನ್ ಡಿಸ್ಟ್ರಿಕ್ಟ್ ಮ್ಯಾಜಿಸ್ಟ್ರೇಟರಿಗೆ ಹೇಳಿದ ಹೇಳಿಕೆಯನ್ನು ಗಮನಿಸಬಹುದಾಗಿದೆ. ಬಾಬಾರವರು ಹಿಂದುವೂ ಅಲ್ಲ, ಮುಸ್ಲಿಮರೂ ಅಲ್ಲ. ಅವರು ಈ ದ್ವಂದ್ವಗಳಿಂದ ದೂರ ಎಂದು ಉತ್ತರವಿತ್ತರು. ಧೂಮಲ್ ಅವರಿಗೆ ಬಾಬಾರವರು ಹಿಂದೂ ಮುಸ್ಲಿಮರ ಐಕ್ಯಮತಕ್ಕೆ ಏನೆಲ್ಲ ಮಾಡಿದರು ಎಂಬುದನ್ನು ಚರ್ಚಿಸಲು ಧೂಮಲ್ ಅವರಿಗೆ ಅವಶ್ಯಕತೆ ಇರಲಿಲ್ಲ. ಆದರೂ ನಾವು ಈ ಅಧ್ಯಾಯದಲ್ಲಿ ನಮ್ಮ ಮನಸ್ಸಿಗೆ ವಿರುದ್ಧವಾಗಿ ಬಾಬಾರವರು ಹಿಂದೂ ಮುಸ್ಲಿಂ ಸಂಪ್ರದಾಯ, ಅವರು ಹೇಗೆ ಇವುಗಳನ್ನು ಒಂದುಗೂಡಿಸಲು ಶ್ರಮಪಟ್ಟರು, ಅವರು ಮಸೀದಿಯಲ್ಲಿದ್ದು ಹೇಗೆ ಹಿಂದೂ ಮತ್ತು ಮುಸ್ಲಿಂ ಸಂಪ್ರದಾಯಗಳನ್ನು ಅನುಮೋದಿಸಿದರು, ಅವರ ನಡತೆ, ಉಪದೇಶ ಇತ್ಯಾದಿಗಳ ಬಗೆಗೆ ಹೇಳುತ್ತೇವೆ. ಬಾಬಾರವರು ತಾವು ಹಿಂದಿನ ಜನ್ಮದಲ್ಲಿ ಕಬೀರರಾಗಿದ್ದರೆಂದು ಹೇಳಿದರು. ಬಾಬಾರವರು ಅಕ್ಬರ್ ಚಕ್ರವರ್ತಿ ಮಾಡಿದ ಹಿಂದೂ ಮುಸ್ಲಿಂ ಒಗ್ಗಟ್ಟಿಗೆ ಶ್ರಮಗಳನ್ನು ಮುಂದುವರೆಸಿದರು. ಅಕ್ಬರನು ಮಾಡಿದ ಕೆಲಸಗಳಿಂದ ಸ್ವಲ್ಪ ಮುಂದುವರೆದರು. ಕಬೀರನು ಶೇರ್ಷಾ ಆಡಳಿತ ಸಮಯದಲ್ಲಿ ಇದ್ದರು. ಅವರ ಅಭಿಪ್ರಾಯಗಳು ಈಗಿನಷ್ಟು ಮುಂದುವರೆದಿರಲಿಲ್ಲ. ಬಾಬಾರವರು ಈಗಿನ ಭಾರತದ ಸ್ಥಿತಿಯನ್ನು ಅರಿತಿದ್ದರು. ಬಾಬಾರವರು ಭಾರತದ ಮೊದಲನೇ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ತಾವು ಝಾನ್ಸಿ ರಾಣಿ ಸೇನೆಯಲ್ಲಿದ್ದರೆಂದು ತಿಳಿಸಿದ್ದಾರೆ. ಅಂದರೆ ಅವರು ಸಾವಿರದ ಎಂಟುನೂರ ಐವತ್ತೇಳರಲ್ಲಿ ಭಾರತದ ಸ್ವಾತಂತ್ರ್ಯ ಸಮರದಲ್ಲಿ ಹೋರಾಡಿದ್ದೇನೆ ಎಂದಿದ್ದಾರೆ. ಆದರೆ ಶಿರಡಿಯಲ್ಲಿದ್ದಾಗ ರಾಜಕೀಯದ ಬಗೆಗೆ ಒಂದು ಚಕಾರ ಎತ್ತಿಲ್ಲ. ಬಾಲಗಂಗಾಧರ ತಿಲಕ್ ಅಥವಾ ಜಿ ಎಸ್ ಖಾಪರ್ಡೆ ಅವರು ಬಾಬಾರವರ ಬಳಿಗೆ ಬಂದಾಗಲೂ ಈ ವಿಷಯ ಪ್ರಸ್ತಾಪಿಸಿರಲಿಲ್ಲ. ಅವರು ಯಾವಾಗಲೂ ದೇಶಭಕ್ತಿಯನ್ನು ಪ್ರೋತ್ಸಾಹಿಸುತ್ತಿದ್ದರು, ಆದರೂ ರಾಜಕೀಯದಿಂದ ದೂರವಾಗಿದ್ದರು. ಹಿಂದೂ ಮುಸ್ಲಿಂ ಒಗ್ಗಟ್ಟಿನಿಂದ ಭಾರತ ಬಲವಾಗಬಲ್ಲದು ಎಂದು ಅರಿತ ಅವರು ಅದಕ್ಕೆ ತಳಪಾಯ ಹಾಕಿದರು. ಅವರು ಕಾಯ, ವಾಚ, ಮನಸ ಮತ್ತು ಉಪದೇಶಕ್ಕಿಂತ ಈ ಒಗ್ಗಟ್ಟಿಗೆ ಹೇಗೆ ಶ್ರಮಿಸಿದರು ಎಂಬುದನ್ನು ಈಗ ನೋಡೋಣ. ಬಾಬಾರವರ ದೇಹವನ್ನು ತೆಗೆದುಕೊಳ್ಳೋಣ. ಬಾಬಾರವರು ತಮ್ಮ ದೇಹದ ಬಗೆಗೆ ಪ್ರಸ್ತಾಪ ಮಾಡಲು ಒಪ್ಪಲಿಲ್ಲ. ಬಾಬಾರವರು ತಮ್ಮ ಕಿವಿಗಳನ್ನು ಚುಚ್ಚಿಸಿಕೊಂಡಿದ್ದರು ಎಂಬುದರ ಬಗೆಗೆ ಲೇಷವೂ ಅನುಮಾನವಿಲ್ಲ. ಇದನ್ನು ಮಹಳ್ಸಾಪತಿಯವರ ಹೇಳಿಕೆ ಪ್ರಕಾರ ಅವರ ಮಾತಾಪಿತರು ನೈಜಾಮ ಪ್ರಾಂತ್ಯದ ಪ್ರಕ್ರಿಯ ಬ್ರಾಹ್ಮಣರು. ಬಾಬಾರವರು ಮುಂದುವರೆದು ಅವರು ಚಿಕ್ಕ ಮಗುವಾಗಿದ್ದಾಗಲೇ ಈ ಬ್ರಾಹ್ಮಣ ತಂದೆ ತಾಯಿಗಳು ಅವರನ್ನು ಫಕೀರನ ವಶಕ್ಕೆ ಒಪ್ಪಿಸಿದರು ಎಂದು ಹೇಳಿದ್ದಾರೆ. ಆದ್ದರಿಂದ ಬಾಬಾರವರ ಜೀವನವು ಹಿಂದೂ ಇಸ್ಲಾಂ ಮತದ ಹಾಸುಹೊಕ್ಕಾಗಿದೆ ಎಂದು ಹೇಳಬಹುದು. ಅವರು ತೆಗೆದುಕೊಂಡ ಫಕೀರ ಒಂದು ಉದಾತ್ತವಾದ ಆತ್ಮ. ಸೂಫಿ ಜನಾಂಗದವರು ದೇವರು ಎಂದು ಹೇಳಿದಾಗಲೆಲ್ಲ ಫಕೀರನನ್ನು ಕುರಿತು ಹೇಳಿದುದಾಗಿದೆ. ಏಕೆಂದರೆ ಅವರೇ ಅವರಿಗೆ ತಂದೆ, ದೇವರು ಮತ್ತು ಸರ್ವಸ್ವವೂ ಅವರೇ. ಅವರಿಂದಲೇ ಬಾಬಾರವರು ದೇವರ ಬಗೆಗೆ ತಿಳಿದು ವೈರಾಗ್ಯ ಮತ್ತು ದೇವರ ಅನ್ವೇಷಣೆಗೆ ತೊಡಗಿದರು. ಫಕೀರನು ಗತಿಸುವ ಕೆಲವು ವರ್ಷಗಳ ನಂತರ ಫಕೀರನ ಆಜ್ಞೆಯಂತೆ ಅವನ ಪತ್ನಿ ಬಾಬಾರವರನ್ನು ಗೋಪಾಲರಾವ್ ದೇಶ್ಮುಖ್ರಲ್ಲಿ ಬಿಟ್ಟಳು. ಒಳ್ಳೆಯ ಸಂತ, ಐಶ್ವರ್ಯವಂತ ಮತ್ತು ಅಧಿಕಾರ, ಸೈನ್ಯ ವೀರತ್ವ ಎಲ್ಲವೂ ಇದ್ದವು. ಅವರು ಮುಸ್ಲಿಮರಿಂದ ಹೊಡೆದಾಡಿ ವಶಪಡಿಸಿಕೊಂಡು ಜಿಂಟೂರ್ ಪರಗಣದ ರಾಜ್ಯರಾಗಿದ್ದರು. ಅವರು ತಿರುಪತಿ ವೆಂಕಟರಮಣನ ಅನನ್ಯ ಭಕ್ತರಾಗಿ ಮನೆಯಲ್ಲಿಯೂ ವೆಂಕಟೇಶನನ್ನು ಆರಾಧಿಸುತ್ತಿದ್ದರು. ವೆಂಕಟೇಶನ ಶಕ್ತಿಯಿಂದ ಅವರು ಕುರುಡನೊಬ್ಬನಿಗೆ ಕಣ್ಣು ಕಾಣುವಂತೆ ಮಾಡಿದರು. ಅವನ ಅಂಧತ್ವವನ್ನು ಹೋಗಲಾಡಿಸಿದರು. ಅವರು ಬ್ರಹ್ಮ ರಾಕ್ಷಸನನ್ನು ಓಡಿಸಿ ಮತ್ತು ಅನೇಕ ಕೌತುಕವಾದ ಕಾರ್ಯಗಳನ್ನು ಮಾಡಿದರು. ಆದ್ದರಿಂದ ಪುನಃ ಬಾಬಾರವರು ಈ ತರಹ ಉನ್ನತವಾದ ಆಧ್ಯಾತ್ಮಿಕ ಶಿಕ್ಷಣವನ್ನು ಪಡೆದ ಹಿಂದೂ ಭಕ್ತನ ಆಶ್ರಯದಲ್ಲಿದ್ದು ಸೂಫಿ ಸಂಪ್ರದಾಯಕ್ಕೆ ಭಿನ್ನವಾದ ಆಧ್ಯಾತ್ಮಿಕ ವಾತಾವರಣದಲ್ಲಿ ಬೆಳೆದರು. ಬಾಬಾರವರು ಈ ತಮ್ಮ ಗುರುವನ್ನು ವೆಂಕೋಸ ಎಂದು ಕರೆದರು. ಅವರು ವಿಶ್ವಪ್ರೇಮದ ಪ್ರತಿರೂಪವಾದ ವೆಂಕೋಸಾನ ಆಶ್ರಯದಲ್ಲಿ ಒಳ್ಳೆಯ ಮಾರ್ಗದಲ್ಲಿ ಬೆಳೆದರು. ಮೃಗಗಳು ಪ್ರೇಮವನ್ನು ಅರ್ಥ ಮಾಡಿಕೊಳ್ಳುತ್ತವೆ ಮತ್ತು ಬಾಬಾರವರು ತಮ್ಮ ಗುರುವಿನಲ್ಲಿ ಅತ್ಯಂತ ಪ್ರೇಮದಿಂದಿದ್ದರು. ಎಲ್ಲ ಧರ್ಮದ ಸಾರವು ಗುರುಭಕ್ತಿ. ಬಾಬಾರವರು ಬೆಳೆದ ಈ ಧರ್ಮದಲ್ಲಿ ಅವರು ಅತ್ಯಾಶ್ಚರ್ಯಕರವಾದ ಶಕ್ತಿ ಪಡೆದರು. ಅವರ ಈಗಿನ ಸ್ಥಿತಿಗೆ ತಮ್ಮ ಗುರುವೇ ಕಾರಣ ಎಂದರು. ಇದು ತಮ್ಮ ಗುರುವಿನ ಅಪಾರ ಕೃಪೆ ಎಂದರು. ಅವರು ತಮ್ಮ ಗುರುವಿನಲ್ಲಿ ಇಟ್ಟ ಪ್ರೇಮ ಗುರುವು ಶಿಷ್ಯನಲ್ಲಿ ಇಟ್ಟ ಅಪಾರ ಪ್ರೇಮದ ದ್ಯೋತಕ ಎಂದು ಬಣ್ಣಿಸಿದರು. ಮೊದಲಿನಿಂದಲೂ ಹಿಂದೂ ಮುಸ್ಲಿಂ ವಿರೋಧವು ಬಾಹ್ಯ ಮಾತ್ರ, ಆದರೆ ಅಂತರಾತ್ಮದ ಸ್ಥಿತಿಯಲ್ಲಿ ಎಲ್ಲ ಧರ್ಮಗಳಿಗೂ ಸಾಮಾನ್ಯವಾದ ದೇವರು ಪ್ರೇಮಮಯಿ ಎಂದು. ಮಾನವನು ಆ ಪರಮಾತ್ಮನ ಒಂದು ಕಿಡಿ. ಆದ್ದರಿಂದಲೇ ಅವನು ಪ್ರೇಮದ ಮೂಲಕ ಆ ದೇವರ ಬಳಿ ಹೋಗಬೇಕು. ಆಗಲೇ ಅವನು ಪರಿಪೂರ್ಣತೆ ಹೊಂದುತ್ತಾನೆ.
ಆದ್ದರಿಂದ ಸಾಯಿಬಾಬಾರವರು ಈ ನಿಟ್ಟಿನಲ್ಲಿ ತರಬೇತಿ ಪಡೆದು ಮಾನವತ್ವದ ಪರಿಪೂರ್ಣತೆ ಪಡೆದು ಪರಿಪೂರ್ಣ ಸಂತರಾದರು. ಅವರು ದೇವರಲ್ಲಿ ಕಲೆತು ಎಲ್ಲರಿಗೂ ಸಮರ್ಥ ಸದ್ಗುರುವಾದರು. ಇದು ಅವರ ಜೀವನದ ಕೊನೆಯಲ್ಲಿ ಪ್ರಕಟಿತವಾಯಿತು. ಅವರು ಗುರುವನ್ನು ಬಿಟ್ಟ ನಂತರ ಗುರುವು ಅವರಿಗೆ ಒಂದು ಇಟ್ಟಿಗೆ ಮತ್ತು ಬಟ್ಟೆಯನ್ನು ಕೊಟ್ಟು ಆಶೀರ್ವಾದ ಮಾಡಿ ಕಳುಹಿಸಿದರು. ಅವರು ಫಕೀರರ ಜೊತೆಯಲ್ಲಿ ಬೆರೆತು ಫಕೀರರಲ್ಲಿ ಒಬ್ಬರಾಗಿ ಎಲ್ಲೆಲ್ಲೂ ಅಲೆದಾಡುತ್ತಾ ಇದ್ದರು. ಎಲ್ಲೆಲ್ಲಿ ಅಲೆದಾಡಿದರು ಎಂಬುದು ತಿಳಿದಿಲ್ಲ. ಶಿರಡಿಯು ಅವರ ಶಾಶ್ವತ ನಿವಾಸವಾಯಿತು. ಅವರು ಚಿಕ್ಕ ವಯಸ್ಸಿನಲ್ಲಿ ಅನಾಮಧೇಯ ಫಕೀರರಾಗಿ ಶಿರಡಿಯಲ್ಲಿದ್ದರು. ಆದರೆ ಅವರ ಸಿದ್ಧಿಯನ್ನು ಮತ್ತು ದಯೆಯನ್ನು ಕಂಡ ಜನ ಅವರನ್ನು ಸರಿಯಾಗಿ ತಿಳಿದರು. ಮೊದಲಿಗೆ ಹಿಂದೂ ಸಾಧುಗಳನ್ನು ಸಂದರ್ಶಿಸಿ ಅನಂತರ ಹಳ್ಳಿಯ ಜನಗಳ ಸಂಪರ್ಕ ಪಡೆದು ಕೆಲವರಿಗೆ ಸಂತತಿ ವರಪ್ರದಾನ ಮಾಡಿದಾಗ ಜನಗಳು ಅವರ ಪಾದದ ಬಳಿ ಬಂದು ನಮಸ್ಕಾರ ಮಾಡುತ್ತಾ ಅವರನ್ನು ದೇವರೆಂದು ಪೂಜಿಸಲು ಆರಂಭ ಮಾಡಿದರು. ಮೊದಲಿಗೆ ವೈಯಕ್ತಿಕವಾಗಿ ಪೂಜೆ ಮಾಡಿ ಅನಂತರ ಸಾಮೂಹಿಕವಾಗಿ ಪೂಜೆ ಮಾಡಲು ಆರಂಭ ಮಾಡಿದರು. ಅವರು ಶಿರ್ಡಿಗೆ ಬಂದ ಹತ್ತು ವರ್ಷಗಳ ನಂತರ ಅವರನ್ನು ಸಮರ್ಥ ಸದ್ಗುರು ಎಂದು ಹೊಗಳಿದರು. ಈ ಎಲ್ಲ ಕಾಲದಲ್ಲಿಯೂ ಮತ್ತು ಅವರನ್ನು ಸದ್ಗುರು ಎಂದು ಸ್ವೀಕಾರ ಮಾಡಿದ ನಂತರವೂ ಅವರು ಪ್ರೇಮಮಯಿಯಾಗಿ ಎಲ್ಲರಲ್ಲಿಯೂ ಪ್ರೇಮ ತೋರುತ್ತಿದ್ದರು. ಅವರು ಎಲ್ಲ ಭಕ್ತರಿಗೂ ಋಣಾನುಬಂಧದ ದೆಸೆಯಿಂದ ಅವರಿಗೆ ಸಹಾಯ ಮಾಡುತ್ತಿದ್ದರು. ಅವರ ಸಮತ್ವ ದೃಷ್ಟಿಯಿಂದ ಎಲ್ಲರನ್ನೂ ಸಮನಾಗಿ ನಡೆದುಕೊಂಡು ಎಲ್ಲರಿಗೂ ಪ್ರೇಮವೀರಿ ಸಾವಿರಾರು ಭಕ್ತರಿಗೆ ಸಾವಿರಾರು ಸ್ಥಳಗಳಲ್ಲಿ ನೆರವಾಗುತ್ತಿದ್ದರು. ಇಂತಹ ಸಂತರು ನಿಜಕ್ಕೂ ಎಲ್ಲರಿಗಿಂತ ಒಳ್ಳೆಯ ಸ್ಥಾನ ಪಡೆದು ತಮ್ಮ ಜೀವನದ ಧ್ಯೇಯವನ್ನು ಸಾಧಿಸಲು ಅನುವಾದರು. ಅವರ ಪ್ರೇಮದ ದ್ಯೋತಕ ಏನೆಂದರೆ ಅವರು ಹಿಂದೂ ಮುಸ್ಲಿಂ ಐಕ್ಯಮತ್ಯಕ್ಕೆ ಶ್ರಮಪಟ್ಟ ರೀತಿ. ಅವರು ಶಿರಡಿಗೆ ಬಂದ ಹೊಸತರಲ್ಲಿ ಹಿಂದೂ ಮುಸ್ಲಿಂ ಜಗಳಗಳಿದ್ದವು. ಅವರನ್ನು ಒಂದುಗೂಡಿಸುವುದು ಕಠಿಣವಾಗಿತ್ತು. ಅವರ ಉಡುಪು, ನಡವಳಿಕೆ, ಧರ್ಮದ ಸಂಪ್ರದಾಯಗಳು ಬೇರೆ ಬೇರೆಯಾಗಿದ್ದರೂ ಈಗಿನ ಆಡಳಿತಕಾರರಾದ ಬ್ರಿಟಿಷರು ಈ ಭಿನ್ನತೆಯನ್ನು ಬಲಪಡಿಸಲು ಪ್ರಯತ್ನಪಟ್ಟರು. ಈ ನಿಟ್ಟಿನಲ್ಲಿ ಬಾಬಾರವರು ಹಿಂದೂ ಮುಸ್ಲಿಂ ಐಕ್ಯತೆಗೆ ಬಹಳ ಕಷ್ಟಪಡಬೇಕಾಯಿತು. ಯಾರೂ ಅವರೇಕೆ ಹೀಗೆ ಇದಕ್ಕೆ ಶ್ರಮಪಡುತ್ತಿದ್ದಾರೆ ಎಂದು ತಿಳಿಯಲಾಗಲಿಲ್ಲ. ಅವರ ಪ್ರೇಮದ ರೀತಿ ಏಕೈಕವಾಗಿ ಭಿನ್ನವಾಗಿತ್ತು. ಯಾರೂ ಸಂದೇಹ ಪಡುವಂತಿರಲಿಲ್ಲ. ಬಾಬಾರವರನ್ನು ಪ್ರೀತಿಸಿದ ಎಲ್ಲರೂ, ಅಂದರೆ ಹಿಂದೂ, ಕ್ರಿಶ್ಚಿಯನ್, ಮುಸ್ಲಿಂ ಎಲ್ಲರೂ ಸೋದರರಂತೆ ಇದ್ದರು. ಅವರು ಅವರನ್ನು ದ್ವಾರಕಾಮಾಯಿಯ ಮಕ್ಕಳೆಂದು ಕರೆದು ಬಾಬಾ ಎಲ್ಲರನ್ನೂ ರಕ್ಷಿಸುತ್ತಿದ್ದರು. ಆದ್ದರಿಂದಲೇ ಈ ಒಂದು ಕಾರಣಕ್ಕಾಗಿ ಸರ್ವಧರ್ಮದವರು ಅವರನ್ನು ಗೌರವಿಸುತ್ತಾ ಹಿಂದೂ ಮುಸ್ಲಿಂ ಐಕ್ಯಮತಕ್ಕೆ ಸಹಾಯ ಮಾಡುತ್ತಿದ್ದರು. ಬಾಬಾರವರು ಹಿಂದೂ ಮುಸ್ಲಿಂ ಕಲಹಗಳು ನಡೆಯದಂತೆ ಮತ್ತು ಮತಾಂತರವಾಗದಂತೆ ಎಚ್ಚರ ವಹಿಸುತ್ತಿದ್ದರು. ಅವರು ಮತಾಂತರ ಮತ್ತು ಅಸಹ್ಯತೆಯನ್ನು ಮೆಟ್ಟಿಹಾಕಿದರು. ಒಂದು ಸಂದರ್ಭದಲ್ಲಿ ಬಡೇ ಬಾಬಾ ಒಬ್ಬ ಇಬ್ರಾಹಿಂನನ್ನು ಈಗ ತಾನೇ ಇಸ್ಲಾಂಗೆ ಸೇರಿದ ಎಂದು ಪರಿಚಯ ಮಾಡಿದರು. ಬಾಬಾರವರು ಇಬ್ರಾಹಿಂ ಕೆನ್ನೆಯ ಮೇಲೆ ಜೋರಾಗಿ ಹೊಡೆದು, ನೀನು ನನ್ನ ತಂದೆ ತಾಯಿಯನ್ನು ಬದಲಿಸಿದೆಯಾ ಎಂದು ಕೇಳಿದರು. ಅವನನ್ನು ಮಸೀದಿಯೊಳಕ್ಕೆ ಬರಲು ಬಿಡಲಿಲ್ಲ. ಬಾಬಾರವರು ಮಸೀದಿಯೊಳಕ್ಕೆ ಹಿಂದೂ ಮತ್ತು ಮಹಮ್ಮದೀಯರನ್ನು ಕರೆತರುತ್ತಿದ್ದರು. ಮಸೀದಿಯಲ್ಲಿ ಹಿಂದೂಗಳಿಂದ ಅಗ್ನಿಪೂಜೆ ಮಾಡಿಸುತ್ತಿದ್ದರು. ಬಾಬಾರವರು ಎಸ್ ಎಂ ನಾಯರ್ ಅವರಿಗೆ ತುಪ್ಪ ಮತ್ತು ಅಕ್ಕಿಯನ್ನು ಅಗ್ನಿಗೆ ಹಾಕಲು ಹೇಳಿದರು. ಇದರಲ್ಲಿ ಪಾರ್ಸಿಗಳು ಇತರರು ಭಾಗವಹಿಸುತ್ತಿದ್ದರು. ಅಂಗಣದಲ್ಲಿ ತುಳಸಿ ಬೃಂದಾವನ ಇತ್ತು. ಅಲ್ಲಿ ನಿಷ್ಠಾವಂತ ಹಿಂದೂ ಮಹಿಳೆಯರು ತುಳಸಿ ಪೂಜೆ ಮಾಡಿ ಪ್ರದಕ್ಷಿಣೆ ಹಾಕುತ್ತಿದ್ದರು. ಮಹಮ್ಮದೀಯರಿಗೆ ಪಶ್ಚಿಮದಲ್ಲಿದ್ದ ಬಾವಿ ಪಶ್ಚಿಮದಲ್ಲಿದ್ದ ಬಾವಿ ಬಳಿ ಮಧ್ಯದಲ್ಲಿ ಒಂದು ಮೂರು ಮೆಟ್ಟಿಲ ಮೇಲೆ ಎತ್ತರದಲ್ಲಿ ಕಟ್ಟೆಯಿತ್ತು. ಅಲ್ಲಿ ನಿಂತು ಉಪದೇಶ ಮಾಡಬಹುದಾಗಿತ್ತು. ಉಪದೇಶ ಮಾಡುತ್ತಿದ್ದಾಗ ಮಸೀದಿಯಲ್ಲಿ ದೀಪ ಬೆಳಗುತ್ತಿದ್ದರು. ಇದನ್ನು ನಿಂಬಾರೆಂದು ಕರೆಯುತ್ತಾರೆ. ಹೊರನೋಟಕ್ಕೆ ಮಸೀದಿಗೆ ಮುಸ್ಲಿಂ ಸಂಪ್ರದಾಯಕ್ಕೆ ಅನುಸಾರವಾಗಿ ಗೋಪುರಗಳಿದ್ದವು. ಆದರೆ ಮಸೀದಿಯಲ್ಲಿ ಹಿಂದೂಗಳು ಪಂಡರಾಪುರದ ಆರತಿ ಹಾಡುತ್ತಾ ಬಾಬಾರವರಿಗೆ ಬಾಜಾ ಭಜಂತ್ರಿ ಸಹಿತ ಆರತಿ ಮಾಡುತ್ತಿದ್ದರು. ಹಿಂದೂ ಮತ್ತು ಮಹಮ್ಮದೀಯ ಗ್ರಂಥಗಳ ಪಠಣ ನಡೆಯುತ್ತಿತ್ತು. ಮುಸ್ಲಿಮರು ಈದ್ಗಾ ಪೂಜೆ ನೆರವೇರಿಸುತ್ತಾ ಹೇಳುತ್ತಿದ್ದರು. ಕಲಾಂ ಅಥವಾ ಶೇರಿಯತ್ ರಾತ್ರಿಯಲ್ಲಿ ಧುನಿ ಎದುರಿಗೆ ಕುಳಿತು ಖುರಾನ್ ಪಠಿಸುತ್ತಿದ್ದರು. ಮಧ್ಯಾಹ್ನ ಆರತಿ ನಂತರ ತುಕಾರಾಂ ಕಥೆ, ಭಾಗವತ ಅಥವಾ ಇತರ ಪುರಾಣಗಳ ಶ್ರವಣ ನಡೆಯುತ್ತಿತ್ತು. ಈ ರೀತಿ ಎರಡು ಕೋಮಿನವರು ತಮ್ಮ ತಮ್ಮ ಮತಧರ್ಮದ ಪ್ರಕಾರ ಅಲ್ಲಿ ಪೂಜೆ ಮಾಡುತ್ತಿದ್ದರು. ಎಂದೂ ಅಹಿತಕರವಾದ ಘಟನೆ ನಡೆಯುತ್ತಿರಲೇ ಇಲ್ಲ. ದೀಕ್ಷೆ ಪಡೆದ ಅಥವಾ ಆಧ್ಯಾತ್ಮಿಕ ಉಪಯೋಗ ಪಡೆಯುವವನಿಗೆ ಬಾಬಾರವರು ಅಂತರ್ಯಾಮಿಯಾಗಿ ಸಂದರ್ಭಕ್ಕೆ ತಕ್ಕಂತೆ ಹೊಂದಿಕೊಂಡು ಆಗಾಗ್ಗೆ ಹಿಂದೂಗಳಿಗೂ ರಾಮಮಂತ್ರವನ್ನು ಜಪಿಸಲು ಅಥವಾ ಗುರುಚರಿತ್ರೆ ಪಾರಾಯಣ ಅಥವಾ ಭಾವಾರ್ಥ ರಾಮಾಯಣ, ಭಾಗವತ ಮತ್ತು ಶ್ರೀ ಶಂಕರಾಚಾರ್ಯರ ವೇದಾಂತವನ್ನು ಸಮರ್ಥಿಸುವ ಭಗವದ್ಗೀತೆಯ ಮರಾಠಿ ವ್ಯಾಖ್ಯಾನದ ಜ್ಞಾನೇಶ್ವರಿ ಪಠಿಸಲು ಹೇಳುತ್ತಿದ್ದರು. ರಾತ್ರಿ ಆರತಿ ಸಮಯದಲ್ಲಿ ಜ್ಞಾನೇಶ್ವರ, ತುಕಾರಾಂ ಮತ್ತು ಇತರ ಮರಾಠಿ ಸಂತರ ಬಗ್ಗೆ ಹೇಳಲಾಗುತ್ತಿತ್ತು. ಈ ಎಲ್ಲದರ ಮಧ್ಯೆ ಬಾಬಾರವರ ಪೂಜೆ ನಡೆಯುತ್ತಿತ್ತು. ಇದರ ಬಗ್ಗೆ ಯಾರೂ ಆಕ್ಷೇಪಣೆ ಎತ್ತುತ್ತಿರಲಿಲ್ಲ. ಏಕೆಂದರೆ ಬಾಬಾ ಸರ್ವಧರ್ಮ ಸಮನ್ವಯ ವ್ಯಕ್ತಿಯಾಗಿ ಜನಾದರಣೀಯವರಾಗಿದ್ದರು. ಅವರು ಗುರು ಸಂಪ್ರದಾಯವನ್ನು ಪ್ರೋತ್ಸಾಹಿಸುತ್ತಿದ್ದರು. ಈ ಒಂದು ಮೂಲತತ್ವದ ಮೇಲೆ ಎಲ್ಲ ಧರ್ಮಗಳು ಒಗ್ಗಟ್ಟಾಗಿರಬಹುದು ಎಂಬುದೇ ಅವರ ಅಭಿಪ್ರಾಯ. ಭಿನ್ನಾಭಿಪ್ರಾಯಗಳು ಇರುವುದು ಮಾನವನ ಸ್ವಭಾವದಲ್ಲಿ. ತತ್ವದ ಏರುಪೇರುಗಳು ಸ್ವಭಾವತಃ ಸಾಮಾನ್ಯ. ಆದರೆ ಪ್ರೇಮ, ದಯೆ ಎಂಬುದು ಕಡಿಮೆಯಾದಾಗ ಭಿನ್ನಾಭಿಪ್ರಾಯಗಳು ತಲೆದೋರಿ ಗುಂಪು ಘರ್ಷಣೆಗಳಿಗೆ ಆಸ್ಪದ ನೀಡುತ್ತದೆ. ಆದರೆ ಗುರುವಿನ ಪ್ರೇಮ ಎಂಬ ಪ್ರೇಮ ತತ್ವವನ್ನು ಹೇರಿದರೆ ಆಗ ಸಾಮಾನ್ಯವಾದ ಭಿನ್ನಾಭಿಪ್ರಾಯಗಳಿಗೆ, ಘರ್ಷಣೆಗಳಿಗೆ ಅವಕಾಶವಿರುವುದಿಲ್ಲ. ಈ ಭಿನ್ನಾಭಿಪ್ರಾಯಗಳ ನಡುವೆಯೂ ಪ್ರೇಮವೆಂಬ ಅನುಕಂಪದ ಭಾವನೆ ಮೆರೆಯುತ್ತದೆ. ಶ್ರೀ ಸಾಯಿಬಾಬಾರವರು ಎಲ್ಲ ಜನರಲ್ಲಿಯೂ ಸೌಹಾರ್ದತೆಯನ್ನು ಉಪದೇಶ ಮಾಡಿ ಭಿನ್ನಾಭಿಪ್ರಾಯಗಳು ದೂರವಾಗುವಂತೆ ಮಾಡಿದರು. ಹೀಗೆ ಪ್ರೇಮದ ತತ್ವವು ಮಸೀದಿಯ ವಾತಾವರಣದಲ್ಲಿ ಬೇರೂರಿತು. ಮಾನವಕುಲ ಒಂದೇ ಕುಟುಂಬವಾಗಿ ಸಾಮಾಜಿಕ ಪ್ರಗತಿ ಸಾಧಿಸಲು ಪ್ರೇಮವೊಂದೇ ದಾರಿ. ಆದ್ದರಿಂದ ಬಾಬಾರವರು ಅನೇಕ ಭಿನ್ನಾಭಿಪ್ರಾಯಗಳಿಗೆ ಪರಿಹಾರ ಸೂಚಿಸಿ ಜಗಳವಾಡುವ ಮಾನವ ಕುಲವನ್ನು ಹತೋಟಿಗೆ ತಂದರು. ಧರ್ಮಗಳ ಐಕ್ಯತೆ ಎಂಬುದು ಹೊಸತೇನಲ್ಲ. ಏಕನಾಥ, ನಾಮದೇವ, ಕಬೀರರು ಮತ್ತಿತರರು ಅವರವರ ರೀತಿಯಲ್ಲಿ ಮಾರ್ಗದರ್ಶನ ನೀಡಿದ್ದಾರೆ. ಗುರುನಾನಕರೂ ಸಹ ಈ ನಿಟ್ಟಿನಲ್ಲಿ ಕಾರ್ಯವೆಸಗಿದ್ದಾರೆ. ಅವರುಗಳ ಕೆಲಸವನ್ನು ಪೂರ್ತಿ ಮಾಡುವುದು ಬಾಬಾರವರ ಹೊಣೆಯಾಗಿತ್ತು. ಮಹಾರಾಷ್ಟ್ರದಲ್ಲಿನ ಅವರ ಆದರಣೀಯರು, ಭಕ್ತರು ಮಹಾರಾಷ್ಟ್ರ ಬಿಟ್ಟು ಹೊರಗಡೆ ಬಾಬಾರವರ ಪೂಜೆ ನಡೆಯಲಾರದು ಎಂದು ಭಾವಿಸಿದ್ದರು. ಅವರಿಗೆ ಆಶ್ಚರ್ಯವೋ ಎಂಬಂತೆ ಈ ಸಾಯಿ ಪೂಜೆ ಆರಾಧನೆ ಹಿಮಾಲಯದಿಂದ ಕನ್ಯಾಕುಮಾರಿಯವರೆಗೆ, ಅಸ್ಸಾಮಿನಿಂದ ಮುಂಬಯಿ, ಹೀಗೆ ದೇಶದೆಲ್ಲೆಡೆ ಅವರನ್ನು ಗುರುತಿಸಿ ಪೂಜೆ ಮಾಡುತ್ತಿದ್ದಾರೆ. ಹೀಗೆ ಅವರು ಸರ್ವ ಕೋಮುಗಳ ಸೌಹಾರ್ದತೆ, ಐಕ್ಯತೆಯ ಚಿಹ್ನೆಯಾಗಿದ್ದರು. ಮುಂದುವರಿದ ಧರ್ಮಗಳ ಸಮನ್ವಯದ ಕೆಲಸ ಅಷ್ಟು ಸುಲಭವಲ್ಲ. ಓರ್ವ ಯೋಗಿ ಅಥವಾ ಪಕ್ಷಪಾತವಿಲ್ಲದಂತಹ ದೇವಮಾನವ ಶ್ರೀ ಸಾಯಿಬಾಬಾ ಔಲಿಯಾ ಅಥವಾ ಅವತಾರ ಪುರುಷ ಎಂದು ಹೇಳಿಕೊಳ್ಳದಿದ್ದರೂ ಅವರನ್ನು ಕಂಡಾಗ ಜನಸ್ತೋಮ ಅವರೆಡೆಗೆ ಧಾವಿಸುತ್ತದೆ. ಇದೇ ರೀತಿ ಹಿಂದೂ ಮುಸ್ಲಿಮರೂ ಸೇರಿ ಕಬೀರ ಪಂಥ ಹುಟ್ಟುಹಾಕಿದರು. ಇದೇ ರೀತಿ ಬಾಬಾರವರ ಬಳಿಗೂ ಹಿಂದೂ ಮುಸ್ಲಿಮರು ತಮ್ಮ ಅಭಿಪ್ರಾಯಗಳನ್ನು ತಳ್ಳಿಹಾಕಿ ಬಂದಾಗ ಕಲೆತು ಆರಾಧಿಸುತ್ತಿದ್ದರು. ಇಂತಹ ಆರಾಧಕರು ಬಹಳವಿದ್ದಾರೆ ಮತ್ತು ಅದು ಬೆಳೆಯುತ್ತಲೇ ಇದೆ. ಆದರೆ ಪ್ರಗತಿಪರ ವಿಚಾರವಾದಿಗಳು, ಮಠಾಧಿಪತಿಗಳು ಈ ತರಹ ಅಭಿಪ್ರಾಯವನ್ನು ಒಪ್ಪಿಕೊಳ್ಳುವುದು ಕಠಿಣ. ಇಲ್ಲಿಯೂ ಬಾಬಾರವರು ವಿಜಯ ಸಾಧಿಸಿದರು. ಧರ್ಮದ ನಡುವೆ ಇರುವ ಭಿನ್ನಾಭಿಪ್ರಾಯಗಳು ಹೋಗಿ ಇವು ಪ್ರೀತಿ ಪ್ರೇಮವನ್ನು ಪೋಷಣೆ ಮಾಡಬೇಕು. ಎಲ್ಲ ಧರ್ಮದವರೂ ಒಂದಾಗಿ ಏಕೈಕ ದೇವರನ್ನು ಅಂದರೆ ಪ್ರೇಮಪೂರಿತ ದಯಾಮಯ ಭಗವಂತನನ್ನು ಆರಿಸಿಕೊಳ್ಳಬೇಕು. ಏಕೆಂದರೆ ಅಂತಹ ಶಕ್ತಿ ಎಲ್ಲರಲ್ಲಿಯೂ ಪ್ರೇಮವನ್ನು ತುಂಬುತ್ತದೆ. ಬಾಬಾರವರು ಹಿಂದೂ, ಮಹಮ್ಮದೀಯ, ಕ್ರಿಶ್ಚಿಯನ್ ಇವರಲ್ಲಿ ವ್ಯತ್ಯಾಸ ಕಾಣದೆ ಎಲ್ಲರನ್ನೂ ತಮ್ಮ ಮಕ್ಕಳೆಂದೇ ಭಾವಿಸಿದರು. ಬಾಬಾರವರ ಮುಂದೆ ಎಲ್ಲ ಧರ್ಮಗಳೂ ಕಲೆತವು. ಪ್ರೇಮವೆಂಬ ಒಂದೇ ತತ್ವದ ಆಧಾರದ ಮೇಲೆ ಎಲ್ಲ ಧರ್ಮಗಳೂ ಕಲೆತವು. ಪ್ರೇಮವು ಭಗವಂತನಿಗೆ ಗುರುತಾಗಿ ಮಾನವನನ್ನು ಪರಿಪೂರ್ಣನಾಗುವಂತೆ ಮಾಡುತ್ತದೆ. ಬಾಬಾರವರು ಸ್ವತಃ ಇದನ್ನು ಸಾಧಿಸಿ ಪರಿಪೂರ್ಣರಾಗಿ ತಾವು ಉನ್ನತ ಮಟ್ಟವನ್ನು ತಲುಪಿದ್ದೇವೆ ಎಂದು ಹೇಳುವ ಸ್ಥಿತಿಯಲ್ಲಿದ್ದರು. ಆನಂದಂ ಬ್ರಹ್ಮೇತಿ ವೈಜನಾಥ.
ಬಾಬಾರವರು ಪರಮಾತ್ಮ ಮತ್ತು ಅಂತರ್ಯಾಮಿ ಎಂದು ಪರಮಾನಂದ ಹೊಂದಿ ನಾವು ಹೇಳುವ ಸಚಿದಾನಂದ ಸ್ವರೂಪರಾದರು. ಮುಸ್ಲಿಮರಿಗೆ ಬಾಬಾ ಸೂಫಿ. ಸೂಫಿ ಪಾಲಕರಾದ ಕಬೀರ್ ಪಂಥದವರು ಬಾಬಾರವರನ್ನು ಸೂಫಿ ಎಂದು ಕರೆದರು. ಹಿಂದೂಗಳು ಅವರನ್ನು ಸಚಿದಾನಂದ ಎಂದು ಕರೆದರು. ಪ್ರೇಮವನ್ನು ನಂಬುವಂತಹವರು ದೈವತ್ವ ಅಂದರೆ ಪ್ರೇಮ ಎಂಬುದನ್ನು ಬಾಬಾರವರಲ್ಲಿ ಕಂಡರು. ಆದರೆ ಇದೆಲ್ಲವನ್ನು ಒಂದೇ ದಿನದಲ್ಲಿ ಸಾಧಿಸಲಾಗಲಿಲ್ಲ. ಸತತ ಪ್ರಯತ್ನದಿಂದ ಇದನ್ನು ಸಾಧಿಸಿದರು ಬಾಬಾ. ಬಾಬಾರವರ ಈ ಪ್ರಯತ್ನವನ್ನು ಎಲ್ಲ ವಿಚಾರವಾದಿಗಳು ಶ್ಲಾಘಿಸಿದ್ದಾರೆ ಮತ್ತು ಪಾಲಿಸುತ್ತಿದ್ದಾರೆ. ಇದನ್ನು ನೀವು ಈಗ ಕಾಣಬಹುದಾಗಿದೆ. ಯಾರು ಬಾಬಾರವರು ಇನ್ನಿಲ್ಲ ಎಂದು ಅವರ ಈ ಕೆಲಸವನ್ನು ನಿಲ್ಲಿಸುವುದು ಬೇಡ. ಅವರ ಲೀಲೆಗಳ ಅಧ್ಯಾಯ ನೋಡಿ. ಬಾಬಾರವರು ಎಲ್ಲ ಧರ್ಮಗಳ ಮತ್ತು ಪ್ರಪಂಚದ ಒಗ್ಗಟ್ಟಿನ ಚಿಹ್ನೆ ಆಗಿದ್ದಾರೆ. ವಿಶ್ವದ ಒಗ್ಗಟ್ಟಿನ ಬಗೆಗೆ ನಾವು ಅಬ್ದುಲ್ ರಹೀಮ ಆರ್ಥಿಕ, ಸಾಮಾಜಿಕ ಮತ್ತು ಎಲ್ಲದರ ಏಕೈಕ ಧರ್ಮ ಪ್ರತಿಪಾದಿಸಿ ಒಗ್ಗಟ್ಟಿನ ದೂತ ಎಂದು ಜನಗಳು ತಿಳಿಯುವಂತೆ ಶ್ರಮಿಸಿದ. ಆದರೆ ಚರಿತ್ರೆಯಲ್ಲಿ ಅದು ಸೋಲಾಯಿತು ಎಂದಿದೆ. ಬಾಬಾರವರ ಕೆಲವು ಅಬ್ದುಲ್ಲಾ ಬಾಯಿ ತರಹ ಇತ್ತು. ಅವರ ಪ್ರೇಮ, ಸೌಹಾರ್ದತೆ, ಸಹಕಾರ ಇವುಗಳನ್ನು ಪ್ರೋತ್ಸಾಹಿಸಿ ಕಾರ್ಯರೂಪದಲ್ಲಿ ಈ ನಿಟ್ಟಿನಲ್ಲಿ ನಿರತರಾಗಿ ಸೈ ಎನಿಸಿಕೊಂಡ ಮಹಾನುಭಾವ ಬಾಬಾರವರು ವಿಶ್ವದ ಒಗ್ಗಟ್ಟಿಗೆ ತಳಹದಿ ಹಾಕಿದರು ಎಂದು ಹೇಳಬಹುದು. ಇಲ್ಲಿಗೆ ಭಾಗ ನಾಲ್ಕರ ಎಂಟನೇ ಅಧ್ಯಾಯವು ಸಮಾಪ್ತಿಯಾಯಿತು. ಶ್ರೀ ಸಮರ್ಥ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ.